ಇವಾಗ ಮಾತು ಮುಗಿಸ್ತೀನಿ, ಹೇಳೋಣ್ರಿ ಮಾತ.
ಹೇಳೋಣ್ರಿ ಅವ.
ಎರಡ್ ಎರಡೇ ಮಾತ ತಾಯಿ ಬಳಗದವ್ರು ಲಕ್ಷ ಕೊಟ್ಟು ಕೇಳ್ಯವ ಅಂತ ಕೇಳಿ ಹಾಡು ನೋಡ್ಬೇಡ, ಮುಂದಿನ ಸಂದ ಹಾಡ್ತೀನಿ. ಮಕ್ಕಳಿಗೆ ಪಾಠ ಹ್ಯಾಂಗ ಕಲಿಸ್ಬೇಕು. ಇನ್ನು ಇನ್ನೊಂದು ಸಂದರ್ಭದಾಗ ನೀ ಹೇಳಂದ್ರೆ ಹೇಳೋಣ ಈ ಮಾತ.
ತಾಯಿಗಳು ಹೌದು
ಯಾನೋ ಯಾನೋ ಒಂದೊಂದು ಸಂದರ್ಭದಾಗ ಹುಮ್ಮಸ್ ಇರ್ತದ, ಹೊಕ್ಕಿರ್ತಾವ. ಇರ್ಲಿ, ಮಾತು ಹ್ಯಾಂಗ ಬರ್ತದಪ್ಪ ಅಂದ್ರ,
ಹೆಂಗ ಬರ್ತೈತವ ಮಾತ?
ಆ ತೆಗ್ಗಿ ಅಂತ ಗ್ರಾಮದಾಗ ಒಬ್ಬ ಹೆಣ್ಮಗಳ ಬಿಳಿಗಿಗೆ ಸಂತಿಗೆ ಹೋಗಿದ್ರು.
ಸಂತಿಗೆ ಹೋಗಿರು.
ನೀ ದೂರ ಹಿಡಿ ಒಂದ್ ಸ್ವಲ್ಪ, ನೀ ಸಮಾಧಾನ ಸಮಾಧಾನದಿಂದ ಮಾತಾಡು, ನೀ ನನ್ನ ಇದನ್ನ ಮಾಡಬೇಡ.
ಹೌದು ಹೌದು
ಸಂತಿ ಹೋಗಿರ್ತಕ್ಕಂಥ ಹೆಣ್ಮಗಳ ಜೋಡಿ ತನ್ನ ಮಗ ಎಂಟು ವರ್ಷದ ಬಾಲಕ ಹುಡುಗ ಕೂಡ ತಾಯಿ ಜೋಡಿ ಸಂತಿ ಹೋಗಿತ್ತು.
ಹೌದು.
ಹೋದಂತ ಸಂದರ್ಭದಾಗ ಹಂಗ ಸಂತಿಯೊಳಗ ಮಗ ಕೇಳ್ತಾನ ತಾಯಿಗೆವಾ, ಅವಾಗ ಮಾವಿನ ಹಣ್ಣಿನ ಸೀಸನ್ ಇತ್ತು, ಯವ್ವ ನನಗೊಂದ್ ಎರಡು ಹಣ್ಣು ಮಾವಿನ ಹಣ್ಣು ಕೊಡಿಸಿಕೊಡು, ಮಾವಿನ ಹಣ್ಣು ಕೊಡಿಸಿಕೊಡು ಅಂತೇಳಿ ಮಗ ಆಗಿರ್ತಕ್ಕಂಥ ತಾಯಿಗೆ ಮೆಂದ್ ಬೇಡಿ ಅಳ್ಳಿಕತ್ತ.
ಏನಂತವ? ಅಯ್ಯಾಕತ್ತ ಮಗ.
ಅವಾಗ ತಾಯಿ ಮುಂದೆ ಅವಾಗ ತಾಯಿ ಲಕ್ಷಣೆ ಕೊಡ್ಲಿಲ್ಲ ಮಗನ ಕಡೆ.
ಹೌದು
ಅತ್ತ ಅಂಗಿ ಹರ್ಕೊಂಡ ಚೀರಾಡಿದ, ಬಾಯಾಗ ಮಣ್ಣು ತೂರ್ಕೊಂಡು ಹಕ್ಕ ಅಳ್ಳಕತ್ತ.
ಹೌದು
ಆದರೂ ಕೂಡ ಎರಡು ಮಾವಿನ ಹಣ್ಣು ಕೊಡಿಸಿಕೊಂಡು ನಮ್ಮ ಮಗನಿಗೆ ಒಂದು ಹಣ್ಣು ಕೊಡಿಸಿಕೊಡ್ಲಿಲ್ಲ ಬಂಧುಗಳೇ.
ಹೌದು
ಅವಾಗ ಸಂತಿ ಮಾಡ್ಕೊಂಡ ಮನೆಗೆ ತಂದ್ರ ತಾಯಿ, ಸಂತಿ ಮಾಡ್ಕೊಂಡ ಮನೆಗೆ ತಂದು ಕೂಡಲೇ ಸಂತಿ ಮಾಡ್ಕೊಂಡು ಹಿಂದಿಂದ ಮಗನೂ ಕೂಡ ಹೋಗಿದ್ದ.
ಹೌದು ಹೋಗಿದ್ದ.
ಪಡಸಾಲಿಯೊಳಗ ಮುದುಕಿ ಕೂತು ಸಂತಿ ಬಿಚ್ಚಿ ಬಿಚ್ಚಿ ಇಡ್ಲಿಕ್ಕತ್ತಿತ್ತು.
ಹೌದು.
ಆ ಎಂಟು ವರ್ಷದ ಹುಡುಗ ಹೊರಗ ನಿಂತ ತಾಯಿಗೆ ಹೇಳ್ತಾನ,
ಏನಂತ ಹೇಳ್ತಾನವ?
ಯಾವ ಮಾವಿನ ಹಣ್ಣು ಕೊಂಡಿಸ್ಕೊಡುತ್ತೇಳಿ ಬಾಜಾರ್ ಹೋಗಿ ಎಟ್ಟು ಹತ್ಯ ಕರೆದ ಚೀರಾಡಿದ, ಎರಡು ಹಣ್ಣು ಕಣಿಸ್ಕೊಡಂದ್ರೆ ಒಂದ್ ಹಣ್ಣು ಕೂಡ ಕೊಡಿಸ್ಕೊಡ್ಲಿಲ್ಲ.
ಬೇಕಾದ ಮಾಡ್ದ
ನಾ ಹ್ಯಾಂಗ ತಂದೆ ನೋಡ್ದ, ಯಾವ ಹ್ಯಾಂಗ ತಂದ ನನ್ನ ತಾಯಿಗೆ ತೋರಿಸಿದತ್ತ ಮಗ.
ಮಗ. ಹೌದು.
ಅವಾಗ ತಾಯಿ ಏನ್ ಅನ್ಬೇಕ್ರಿ ಬಂಧುಗಳೇ, ಮಗನೇ ತರದ ತಂದೆ ನನಗೊಂದು ಹೆಂಚು ಕೊಡ ಅನ್ಲತ್ತಕಿ.
ಏನಂದ್ರವ ತಾಯಿ? ಹೌದು, ನನಗೊಂದು ಕೊಡು.
ಅಂದ್ರ ತಾಯಿಗಳು ಇಂಥ ಬುದ್ಧಿ ಮಾಡ್ಬೇಡತ್ತೆ ನಿಮ್ಗೆ ಹೇಳಕತ್ತೀನಿ, ಲಕ್ಷ ಕೊಟ್ಟು ಕೇಳಿದ ಮಾತ ಹೌದಿಲ್ಲ?
ಹಾ ಕೇಳ್ರವ. ಹೌದು.
ಆ ತರದ ತಂದೆ ಇನ್ಯಾರು ನನಗೊಂದು ಹೋಳು ಹೆಂಚು ಕೊಡ ಅನ್ನತ್ತ.
ಹೌದು
ಅವಾಗ ಮಗ ಒಂದು ಹೋಳು ಹೆಂಚು ಕೊಟ್ಟತ್ತ ಮಾವಿನ ಹಣ್ಣ.
ಹೌದು
ಅವಾಗ ತಾಯಿ ಅನ್ನತ್ತ, ಮಗ ಎಷ್ಟು ರುಚಿ ಅದ, ಎಷ್ಟು ರುಚಿ ಅದ ಹಣ್ಣು ಮಾವಿನ ಹಣ್ಣ ತರದ ತಂದಿದಿ, ಇನ್ಯಾರು ತರಬೇಕಿತ್ತು, ಒಂದ ಯಾಕೆ ತಂದೆ ಅನ್ನತ್ತಕಿ.
ಹೌದು. ತಾಯಿ ಇಲ್ಲ ಇದ್ದವ್ರು ಚಾಲು ತಾಯಿ ಆಟ.
ಎಟ್ಟ ಅನ್ಗೋಡ್ರಿ ಮಗ ಏನ್ ಮಾಡಿದ್ರಿ, ನಮ್ಮ ಅವ್ವ ಸಣ್ಣಂಗ ತುಡುಗ ಮಾಡಕ ಅನುಮತಿ ಕೊಟ್ಲ ಅಂದಿವ.
ಸಿದ್ಧ ಮಗಗೀಗ ಪರ್ಮಿಷನ್
ಪರ್ಮಿಷನ್ ಸಿಕ್ಕಂಗಾಯ್ತು. ಸಣ್ಣಂಗ ದಿನ ಮಗ ಒಂದ್ ಮನಿ ತುಡುಗ ಮಾಡ್ಲಕತ್ತ, ಸೈಕಲ್ ಮೋಟ್ರ್ ತುಡುಗ ಮಾಡಕತ್ತ, ಸೈಕಲ್ ಮಾಡಿದ. ಎಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನ ಸಾ ಕೊಂದ, ಅವ್ರ ಗಂಡಗಳನ್ನ ಕೊಂದ, ತಾಳಿ ಹರ್ಕೊಂಡು ಬಂದ, ಬ್ಯಾಂಕ್ ಲೂಟಿ ಮಾಡಿದ,
ರಗಡೇ ಮಾಡ್ಲತ್ತ.
ಎಲ್ಲ ಕುರಿ ಮರಿ ಕೊದ್ಕೊಂಡು ಬಂದ, ಎಲ್ಲ ಮಾಡಿ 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 ಲಾಸ್ಟಿಗೆ ಏನ್ ಮಾಡಿದ, ಒಂದು ದಿನ ಪೊಲೀಸರ ಕೈಯಾಗ ಸಿಕ್ಕೊಂಡು ಬಿಟ್ಟ ಮಗ ಸಿಕ್ಕೊಂಡ.
ಹೌದು. ಮಗ.
ಹೋಗಿ ಪೊಲೀಸರ ಜೈಲಿಗೆ ಹೋದ್ರ ಹುಡುಗನ ಇನ್ನ ಬಾಳ ಹತ್ತು ಹನ್ನೆರಡು ವರ್ಷದ ಹುಡುಗ್ರಿ, ಹೌದಿಲ್ಲ?
ಹನ್ನೆರಡು ವರ್ಷದ ಹುಡುಗ. ಹೌದು.
ಹುಡುಗನ ಕರ್ಕೊಂಡು ಜೈಲಿಗೆ ಹೋದ್ರು. ಜೈಲರ್ ಯಾಕಾಗಿರ್ತಕ್ಕಂಥ ಲಾಸ್ಟಿಗೆ ಎಲ್ಲಾ ಎನ್ಕ್ವೈರಿ ಬಡದ ಹೊಡೆದ ಎನ್ಕ್ವೈರಿ ಮಾಡ್ರು.
ಮಾಡಿರು.
ಲಾಸ್ಟಿಗೆ ಈ ಮಗನ ಬಿಟ್ಟುಪ್ಪ ಅಂದ್ರೆ ಮುಂದೆ ದೊಡ್ಡ ಕಳ್ಳನ ಆಗಿಬಿಡ್ತಾನೆ ಇವನು, ಇಲ್ಲೇ ಮ ಇದನ್ನ ಫಿನಿಶ್ ಮಾಡಿಬಿಡ್ಬೇಕಂದ್ರ ಅವರು,
ಹೌದು, ಗಲ್ಲು ಶಿಕ್ಷೆ.
ಇವನ್ ಇಲ್ಲೇ ಮುಗಿಸೇ ಬಿಡ್ಬೇಕಂದ್ರು.
ಹೌದು.
ಲಾಸ್ಟಕ್ಕೆ ಗಲ್ಲು ಶಿಕ್ಷೆ ಆಯ್ತ್ರಿ ಹುಡುಗ, ಗಲ್ಲು ಶಿಕ್ಷೆ ಆಯ್ತು.
ಆಯ್ತವ ಆಯ್ತು.
ಗಲ್ಲು ಶಿಕ್ಷೆ ಆಯ್ತು. ಜೈಲರ್ ಕೇಳ್ತಾನ ಹುಡುಗಗ, ನಾಳೆ ಐದನೇ ತಾರೀಕು ನಿನಗ ಗಲ್ಲು ಶಿಕ್ಷೆ ಆಗೋದೈತಿ, ಏನು ಬೇಡ್ತಿ ಬೇಡ, ಬೇಡಿದ್ದು ತಂದು ಕೊಡ್ತೀವಿ, ಹೇಳುವ ನಿನ್ನ ಆಸೆ ಏನೈತಿ ಹೇಳಂದ್ರ ಅವರು.
ಏನು ಕೇಳ್ತಾನವ? ಹೇಳ್ತಮ್ಮ, ನಿನ್ನ ಆಸೆ ಏನದ?
ಅವಾಗ ಹನ್ನೆರಡು ವರ್ಷದ ಹುಡುಗ ಹೇಳಿದತ್ತ ಜೈಲರ್ಗ, ಸರ ಇನ್ನೂ ಏನ್ ಆಸೆ ಅದರು?
ಏನಂತ ಹೇಳ್ದೆವ?
ಎಷ್ಟೋ ಕೊಲೆ ಮಾಡಿದೆ, ಸುಲಿಗೆ ಮಾಡಿದೆ, ಅನ್ಯಾಯ ಮಾಡಿದೆ, ಅಧರ್ಮ ಮಾಡಿದೆ, ಅತ್ಯಾಚಾರ ಮಾಡಿದೆ, ಎಷ್ಟೋ ಹೆಣ್ಣು ಮಕ್ಕಳು ಗಂಡುಗಳನ್ನು ಕೊಂದೆ, ಅವ್ರ ರಂಡು ಮುಂಡಿ ಮಾಡಿದೆ, ಅವ್ರ ಕೊಳ್ಳನ ತಾಳಿ ಹರ್ಕೊಂಡು ಬಂಡೆ, ಬ್ಯಾಂಕ್ ಲೂಟಿ ಮಾಡಿದೆ, ಇನ್ನ ಏನು ಮಾಡ್ರಿ, ನನ್ನ ಪರ್ ಕರ್ಮದ ಗಂಟು ತುಂಬ್ಯದರಿ, ನನ್ನ ಕರ್ಮದ ಗಂಟು ತುಂಬ್ಯದ ಮುಗದದ ಅಂದತ್ತ ಹುಡುಗ, ಹನ್ನೆರಡು ವರ್ಷದ ಹುಡುಗ.
ಹೌದಾ? ಎಲ್ಲ ಆಸೆ ಇಲ್ರಿ ನನಗೆ, ಏನ್ ಮಾಡ್ಬೇಕಂದ್ರೆ ಎಲ್ಲ ಮಾಡೇ ಬಂದನ್ರಿ ಇಲ್ಲಿ.
ಬಂದನ್ರಿ ಅಂದತ್ತ.
ಹೌದು.
ಆಯ್ತ, ದಿನೇ ಕೇಳ್ತಿದ್ದ ಜೈಲರ, ದಿನ ಇದ ಮಾತ ಹೇಳ್ತಿತ್ತು ಹುಡುಗ.
ಹೌದು.
ಲಾಸ್ಟಿಗೆ ಜೈಲರಿಗೆ ತಡ್ಕೊಳಕ್ ಆಗ್ಲಿಲ್ರಿ.
ಆಗ್ಲಿಲ್ಲವ.
ಹುಡುಗ ಕೇಳ್ತಾನ, ಲಾಸ್ಟ್ ನಾಳೆ ನಾಲ್ಕನೇ ಐದನೇ ತಾರೀಕು ಬೆಳಿಗ್ಗೆ ಆಗೋದಿತ್ತು.
ಹೌದು.
ಬೆಳಗ್ಗೆ ಒಂಬತ್ತು ಗಂಟೆಗೆ ಹುಡುಗನ ಜೈ ಜೈಲದೊಳಗ ಗಲ್ಲು ಶಿಕ್ಷೆ ಆಗೋದಿತ್ತು.
ಆಗುದಿತ್ತು.
ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಸಾಯಂಕಾಲ ಕೇಳ್ತಾನ ಜೈಲರ, ತಮ್ಮ ನಾಳೆ ಒಂಬತ್ತು ಗಂಟೆಗೆ ನಿನ್ನ ಜೈಲ್ ನಿನ್ನ ಗಲ್ಲು ಶಿಕ್ಷೆ ಆಗೋದೈತಿ, ಕೊನೆಯದಾಗಿ ನಿನ್ನ ತಿನ್ನಾಕರ ಏನು ಬಿಡ್ತಿ ಕೇಳು, ಲಾಸ್ಟ್ ತಂದು ಕೊಡ್ತೀನಿ ಅಂದ ಹುಡುಗಗ.
ಏನಂತೇವ? ಏನ್ ಹೇಳ್ದೇವ ಹುಡುಗ?
ಅವಾಗ ಹುಡುಗ ವಿಚಾರ ಮಾಡಿ ಒಂದು ಮಾತು ಹೇಳಿದ ಬಂಧುಗಳೇ, ಏನ್ ಹೇಳಿದ?
ಏನಂತೇವ? ಏನಂತ?
ಆ ಸರ ದಿನಾಲೂ ಕೇಳಲಿಕ್ಕಾರ ಏನು ಇಲ್ಲ ಅಂದಿನಿ, ಲಾಸ್ಟ್ ಕೊನೆಯದಾಗಿ ಒಂದು ಆಸೆ ಐತಿ ನೆರವೇರಿಸ್ತೀರನ್ರಿ ಅಂದ ಹುಡುಗ.
ಹೌದು. ಏನು ಹೇಳುವ ತಮ್ಮ?
ಏನ್ ಹೇಳಂದ್ರು, ಲಾಸ್ಟ್ ಐದು ಗಂಟೆ ಒಂಬತ್ತು ಐದನೇ ತಾರೀಕು ಒಂಬತ್ತು ಗಂಟೆಗೆ ನನ್ನ ಗಲ್ಲಿಗೇರಿಸ್ತೀರಿ, ಕೊನೆಯದಾಗಿ ನಾ ಸಾಯವದೀನಿ, ನಮ್ಮ ಅವ್ವನ ಜೋಡಿ ಎರಡು ಮಾತು ಮಾತಾಡಿ ನಮ್ಮ ಅವ್ವನ ಕಣ್ಣು ತುಂಬ ನೋಡಿ ಜೀವ ಬಿಡ್ತೇನ್ರಿ, ನಮ್ಮ ಅವ್ವನ ತಂದು ತೋರಿಸ್ರಿ, ನಮ್ಮ ಅವ್ವನ ತಂದು ತೋರಿಸ್ರಿ ಅಂತ ಹುಡುಗ ನೋಡ್ರಿ ಅಂತ ಕಳ್ಳ ತಾಯಿ ಮಗಂದ
ಹೌದು. ಹೌದು. ಮಗನ್ ತಾಯಿ ಮೇಲೆ ಖ
ತಾಯಿ ಜೀವನ ನೆನೆಸ್ಲಾಕ ಈ ತಂದತ್ತ. ಈ ತಂದ ಕೂಡ ಆಯ್ತು, ನನ್ನ ಜೈಲರ ಊರಿಗೆ ಗಾಡಿ ಬಿಟ್ರು.
ಹೌದು. ಹೋಯ್ತು ಗಾಡಿ
ಗಾಡಿ ತಗೊಂಡು ಗಾಡಿ ಒಳಗೆ ಹಾಕೊಂಡು ತಾಯಿನ ತಂದ ಮಯ ಜೈಲಿಗೆ ತಂದ್ರು.
ತಂದು ಬಿಟ್ರು.
ತಂದ್ಗೋಡ್ರ ಈ ಒಂಬತ್ತು ಹತ್ತು ಗಂಟೆ ಆಗಿತ್ತು.
ಹೌದು.
ಹುಡುಗ ಊಟ ಮಾಡಿ ಮಲ್ಕೊಂಡಿತ್ತು ಜೈಲ್ದೊಳಗ.
ಮಕ್ಕೊಂದಿತ್ತು ಹುಡುಗ.
ಜೈಲರ್ ಅಂದ, ಆ ತಾ ಮಗನೇನು ಹುಡುಗನ ಎಬ್ಬಿಸ್ಬೇಡ್ರಿ, ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹುಡುಗ ಹೇಳ್ತಾನ ತನ್ನಂತಾನೆ.
ಹೌದು. ಎಬಸ್ಬೇಡ್ರಿ. ಹೌದು.
ಅವಾಗ ಒಂದು ಅವನ ತಾಯಿನ ಹೋದ ಅವನ ಜೋಡಿ ಮಾತಾಡ್ಸ್ಲಕ್ರೆ ತಾಯಿನ ಒಂದು ಕೋಲ್ಯಾಗ ಹಾಕ್ರಿ ಅಂದ್ರ ಅವ್ರು.
ಹಾಕ್ರಿ ತಾಯಿನೊಂದು ಕೋಲಿಯಾಗ.
ಜೈಲೊಳಗ ತಾಯಿನ ಒಂದು ಕೋಲೆ ಹಾಕಿರು, ಮಗನಿಗೆ ಒಂದು ಕೋಲೆ ಹಾಕಿರು.
ಹೌದು.
ಕರೆಕ್ಟ್ ಮರನೇ ದಿನ ನಾಲ್ಕು ಗಂಟೆಗೆ ಹುಡುಗಗೆ ಎಚ್ಚರ ಐತ್ರಿ.
ಯಾತ್ಸರ ಆಯ್ತವ.
ಎಚ್ಚರ ಆಯ್ತು. ಆ ಸಂದರ್ಭದಾಗ ಜೈಲರ್ ಅಂತಾನ, ಹುಡುಗ ಎದ್ದದ ಹುಡುಗ ಎದ್ದದ, ಅವನ ತಾಯಿನ ಹೋಗಿ ಕೋಲ್ಯಾಗ ಬಿಡ್ರಿ ಅಂದವ.
ಏನತ್ತ? ಬಿಡ್ರಿ ತಾಯಿನ ಕೋಲ್ಯಾಗ ಒಯ್ದು.
ತಾಯಿನ ಹೋದ ಕೋಲ್ಯಾಗ ಬಿಟ್ರು.
ಹೌದು.
ಮಗನಿಗೆ ತಾಯಿ ನೋಡ್ತಾಳ, ತಾಯಿಗೆ ಮಗ ನೋಡ್ತಾನ.
ಹೌದು.
ಮಗನ ಮುಖ ನೋಡಿ ತಾಯಿಗೆ ಒಂದೇ ಸಮಯ ಗಂಟಲು ಶಿರ ಬಿಗರು ಹೋಯ್ತು, ಕಣ್ಣಾಗ ನೀರು ಹಾರ್ಲಿಕ್ಕತ್ತು, ದಳ ಗಳ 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 ತಾಯಿ ಅಳ್ಲಿಕ್ಕತ್ತು. ಒಂದೂ ಮಾತು ಬರಲಿಲ್ಲ, ಒಂದೂ ಮಾತು ಬರಲಿಲ್ಲ ತಾಯಿ ತಾಯಿಗೆ ಮಗನನ್ನು ಮಕ ನೋಡಿ
ತಾಯಿ ಮಗ ಮಗ ನೋಡುದು, ಮಗನ ಮುಖ ತಾಯಿ ನೋಡುದು.
ಒಂದು ಬಾಯಿ ಬರಲಿಲ್ಲ. ಅವ ಕೊನೆಯದಾಗಿ ಅಳುದು ಕಂಡ ಕೊನೆಯದಾಗಿ ಮಗನನ್ನ ಮಾತಾಡಿಸಿದ.
ಏನತ್ತವ?
ಯವ್ವ ಅಂದವ, ಯವ್ವ ನನ್ನ ಈ ಸ್ಥಿತಿ ನೋಡಿ ನನಗೆ ಬಹಳ ದುಃಖ ಆಗ್ತಿರ್ಬೇಕಲ್ವ ಅಂದ.
ಯವ್ವ ಹೌದು.
ಏನ್ ಮಾಡ್ಲಿ ಮಗನ, ಏನ್ ಮಾಡ್ಲಿ?
ಏನ್ ಮಾಡ್ಲು?
ಒಂಬತ್ತು ತಿಂಗಳ ಹೊತ್ತು ಹೊತ್ತು ಜಗತ್ತು ತಿರುಗಿ ಜನ್ಮ ಕೊಟ್ಟಿನ ಮಗನೇ, ಜನ್ಮ ಕೊಟ್ಟು ನಿನ್ನ ಹಣೆ ಬರ ನಾನು ಬರದಿನ್ನೇನೋ ಕಂದ, ನಾನು ಬರದಿನಿ ಅಂತ ಮತ್ತು ಮಗನ ತೆಕ್ಕಿ ಬಿಡದ ಜೈಲದೊಳಗೆ ಅಳ್ತಿದ್ಳು ತಾಯಿ, ಅಳ್ತಿದ್ರು ಒಂದಿವ್ಸವನಿ.
ಹೌದು. ಅಳ್ಳಕತ್ರ ತಾಯಿ.
ಅವಾಗ ಮಗ ಅಂದತ್ತ, ಯಾವ ಇಷ್ಟೆಲ್ಲ ಆಗ್ಬೇಕಾರ ಕಾರಣ ಯಾರದಾರ ಅಂದೆನ್ನವ.
ಏನತ್ತವ? ಯಾರದಾರವ?
ಅವಾಗ ತಾಯಿ ಯಾರದಾರೋ ಮಗನೇ, ನಾ ಏನ್ ಮಾಡಿ ನನ್ಲಕ್ಕಿ, ನೀ ಮಾಡಿದ್ದು ಒಂದ ಎರಡ ಎಷ್ಟೋ ಕೊಲೆ ಸುಲಿಗೆ ದರೋಡೆ ಅನ್ಯಾಯ ಅಧರ್ಮ ಅತ್ಯಾಚಾರ ಬ್ಯಾಂಕ್ ಲೂಟಿ ಮಾಡಿ ಎಷ್ಟೋ ಮಂದಿ ಸಾಯ ಹೊಡೆದಿದಿ.
ನಾ ಏನ್ ಮಾಡಿನ ಹೋಯಪ್ಪ? ಬೇಕಾದೆ ಮಾಡಿ.
ನೀ ಮಾಡಿದ್ದು ಒಂದ ಎರಡ ಮಗನೇ, ನಾ ಏನ್ ಮಾಡ್ಲಿ ಅಂದ್ರತ್ತ.
ಹೌದು.
ಮಗ ಅಂದತ್ತ ಕೊನೆಯದಾಗಿ ಮಾತು ಹೇಳ್ತಾನ ಸಾಯೋ ಸಂದರ್ಭದಾಗ, ಯಾವ ಈ ನೇನಗಂಬ ಈ ಹಗ್ಗ ನನ್ನ ಕೊಳ್ಳಿಗೆ ಬರಬೇಕಾರ ಯಾರ ಕಾರಣದಾರ?
ಏ
ನೀನ ಕಾರಣದಿ, ನೀನ ಕಾರಣದಿ ಅಂದತ್ ಮಗ.
ನೀನೇ ಕಾರ್ಲೇವ, ನೀನೇ.
ಅವಾಗ ತಾಯಿ ಗಡಬಡಿಸಿ ನಾಯಂ ಕಾರಣ ಮಗನೇ ಅಂದ್ಲಕ್ಕಿ.
ನಾ ಹೆಂಗ ಹೋಯಪ್ಪ?
ಯಾವ ಅವತ್ತು ತಗ್ಗಿದಿಂದ ಬೆಳಗಿಗೆ ಹೋಗಿದ್ವಿ ಸಂತೆಗೆ ಎಂಟು ವರ್ಷ ಇದ್ದಾಗ ಸಂತೆ ಮಾಡ್ಕೊಳ್ಳೋ ಸಂದರ್ಭದಾಗ ಒಂದು ಮಾವಿನ ಹಣ್ಣು ಕೊಡಿಸಿಕೊಡತ್ತೇಳಿ ಅತ್ಯ ಕರೆದ ಚೀರಾಡಿದ ಅಂಗಿ ಹರ್ಕೊಂಡು ಹತ್ತಿ ಕರೆ ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಹೋಗಿದ್ದೇವೆ. ಬಾ.
ತುಡುಗು ಮಾಡ್ಕೊಂಡು ಒಂದು ಮಾವಿನ ಹಣ್ಣು ತಂದ ಮನೆಗೆ ತಂದ್ರ ತರದು ತಂದೆ ಮಗನ ನನಗೊಂದು ಹೆಂಚಿಕೊಡು, ಎಟ್ಟು ಇನ್ನ ಎಷ್ಟು ರುಚಿತ್ತು, ಇನ್ಯಾರು ತರಬೇಕಿತ್ತಲ್ಲ ಅಂದಲ್ಲ ಕಾಶಿ, ಇನ್ಯಾರು ತರಬೇಕಿತ್ತಲ್ಲ ಅಂದಿ.
ಹೌದು ಹೌದು
ಅವತ್ತು ನಾ ತುಡುಗ ಮಾಡ್ಕೊಂಡ ಮನೆಗೆ ತಂದಿರ್ತಕ್ಕಂಥ ಮಾವಿನ ಹಣ್ಣು ಏನು ತಂದಿದ್ದಲ್ಲ, ನನ್ನ ದರ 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 ಎಳ್ಕೊಂಡು ಹೋಗಿ ಒಂದೆರಡು ಹೊಡೆದ ಬಡದ ಮಾವಿನ ಹಣ್ಣು ಮಾರವನ ಮಾಲಗಾರ ಕೈಯಾಗ ನೀ ಕೊಟ್ಟಿದ್ದಿಪ್ಪ ಅಂದ್ರೆ ಈ ಹಗ್ಗ ನಿನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ ಅಂದ.
ಹೌದು ಹೌದು ಹೌದವ ಮಾತ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ತಾಯಿಗಳಿಗೆ ತಗ್ಗಿ ಗ್ರಾಮದಾಗ ತಾಯಿಗಳು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಮನೆಯೊಳಗ ಮಕ್ಕಳು ಯಾವ್ದಾರ ಕಿಡಿಗೇಡಿತನ ಮಾಡ್ಲಿಕ್ಕತ್ತಿದಂದ್ರ, ತುಡುಗು ಮಾಡ್ಲಿಕ್ಕತ್ತಿ ಅಂದ್ರ ಇಂಥ ಪಾಠ ಮಕ್ಕಳಿಗೆ ನೀವು ಕಲಿಸಬ್ಯಾಡ್ರಿ ಅನ್ನುವಂಥ ಮಾತನ್ನ ಹೇಳಿ ಒಂದೇ ನುಡಿ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡನು ಕೇಳು.
ಹೌದು. ಹೇಳಿ ಪಾಳೆ ಅವ್ರಿಗೆ ಹೋಲಿ. ಹೌದು ಹೇಳವ.
ನಿಸ್ಸಂಗನಾಗಿ ದುಡಿಯ ಸಪ್ತ ಸಂಗಕ ಕರ್ಮ ಕಳಕೊಂಡು ಆಗತಿದೆ ಕಡಿಕ. ಹತ್ತಿರೈತಿ ಎರಗಟ್ಟು ಬಲಕ ಅತಿ ಬೀರಪ್ಪನ ಊರ ತುಂಬ ಬೆಳಕ. ಮಗಳ ಸೋಮೇತ್ರ ಮಗಳ ಸೋಮೇತ್ರ ಕವಿ ಕೌತುಕ ಹೈಕೋರ್ಟ್ನಿಂದ ಹೊಡೆದ.
ಸುಖ. ಅವಳ ಸುಮಿತ್ರ ಕೈ ಕೌತುಕ, ನನ್ನ ಹಬ್ಬದಿಂದ ಹೊಡೆದ ಸುಖ. ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೆಳೆದಾಡು ತಳಕ ಮುಟ್ಟುಗುಲ್ಲ ದಡಕ, ಸುಮ್ಮನೆ ಚೌಕಿ ಸುಮುಖ.